ಈಗ ನನ್ನ ಅಪ್ಪಾದರೂ ನನ್ನನ್ನು ಇದು ಒಂದು ಸಮಸ್ಯೆ, ಇದೊಂದು ಅವನಿಗೆ ತೊಂದರೆ ಹೇಳಿ ನಾನು ಬೆಳೆಸಲಿಲ್ಲ, ನನ್ನದು ತೊಂದರೆ ಹೇಳಿ ಎಲ್ಲೂ ಕಾಣಿಸ್ಲಿಲ್ಲ ಅವನು ನನಗೆ. ಹಾಗಾಗಿ ನಾನು ಎಲ್ಲರಂತೆ ಬದುಕ್ಬಿಟ್ಟೆ. ಅಜ್ಜಿ ಹೇಳ್ತಿದ್ಲಂತೆ, ನಾನು ಸಣ್ಣ ಇರುವಾಗ ನನಗೆ ಹಲಸಿನ ಹಣ್ಣು ಕೊಯ್ಕೊಂಡು ಬಂದರೆ, ಅಯ್ಯೋ ಅವಂಗೆ ಕೊಡಬೇಡಿ, ಹಲಸಿನ ಹಣ್ಣು ಕೊಡಬೇಡಿ, ಯಾಕೆಂತ ಕೇಳಿದ್ರೆ ಮತ್ತೆ ಮೊದ್ಲಿಕ್ಕೆ ಕಾಲಿಲ್ಲ ಹೋಯ್ಕೊ ಮತ್ತೆ ಆ ಹಲಸಿನವರ ಹತ್ಕೊ ಕೂತ್ಕೊಂಡ್ಬಿಡುವ ಅವ. ಹಾಲು ತೋಟ ಏನಿದೆಯಾ, ಅಪ್ಪ ಅಲ್ಲಿ ಆಳು ಹಾಕಿ ಗೇಯಿಸಿರ್ಬೋದು, ಕೆಲಸ ಮಾಡಿಸಿರ್ಬೋದು, ದುಡ್ಡು ಕೊಟ್ಟಿರ್ಬೋದು, ಆದರೆ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದಿದೆಯಲ್ಲ, ಅದು ನನ್ನ ಅತ್ತೆ, ಅದ್ಭುತವಾದ ಅತ್ತೆ ಅದು. ನಮಗೆ ಒಂದು ರೀತಿ ಇನ್ನೊಂದು ತಾಯಿ ಲೆಕ್ಕ. ಭಾಳ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗ್ತದೆ. ಗಂಡಂಗೆ ಇವಳಿಗೆ ಅಜಗಜಾಂತರ ವಯಸ್ಸಿನ ವ್ಯತ್ಯಾಸ. ಒಂದು ಹೆಣ್ಣು ಮಗು ಹುಟ್ಟುತ್ತದೆ. ಹೆಣ್ಮಗು ಹುಟ್ಟುತ್ತೆ ಒಂದು ಆರು ತಿಂಗಳ ಹೆಣ್ಮಗು ಸತ್ತೋಗಿರ್ತದೆ, ಸತ್ತೋಗ್ತದೆ. ಅದಾಗ ಒಂದು ವರ್ಷ ಎರಡು ವರ್ಷಕ್ಕೆ ಗಂಡನು ತೀರ್ಕೋತಾನೆ. ನನ್ನ ಮದುವೆ ಮಾಡಿಸಿದ್ದು ನನ್ನ ದೊಡ್ಡಣ್ಣ, ಹೆಣ್ಣು ಹುಡುಕಿದ್ದು ಗೋಪಣ್ಣ, ಮದುವೆ ಮಾಡಿಸಿದ್ದು ನನ್ನ ದೊಡ್ಡಣ್ಣ. ಹಾಗಾಗಿ ಅವರಿಬ್ಬರು ನನಗೆ ಅಪ್ಪನ ಜಾಗದಲ್ಲೇ ಇದ್ದಾರೆ. ಹಾಗಾಗಿ ನನ್ನ ತಪ್ಪು ಒಪ್ಪು ಏನಿದ್ರು ಅವ್ರಿಗೆ ಹೇಳ್ಕೊಂಡ್ಬಿಡ್ತೇನೆ.
ಸೊ ಒಟ್ಟಿನಲ್ಲಿ ಈ ಕುಟುಂಬಕ್ಕೆ ಒಂದು ದೊಡ್ಡದಾದಂಥ ಒಂದು ಧೀಶಕ್ತಿಯಾಗಿ ಅವರು ನಿಂತರು ಅಂತಲೇ ಅನಿಸ್ತದಲ್ವ?
ಹೌದು ಹೌದು, ಖಂಡಿತ. ನಾವೀಗ ಅವನ ನೆಟ್ಟ ಆಲ್ದ ಮರದ ಅಡಿತಕ್ಕೆ ಇದ್ದೇವೆ ಬಿಟ್ಟರೆ ಅದರ ಹೊರಗಡೆ ಬರ್ಲಿಕ್ಕೆ ಆಗಲಿಲ್ಲ ನಮ್ಮ ಹತ್ರ.
ಹಾಂ,
ಒಬ್ಬರ ಹತ್ರ ಅದ್ರ ಹೊರಗಡೆ ಬರ್ಲಿಕ್ಕೆ ಆಗಲಿಲ್ಲ. ಈಗ ಸಂಗೀತ ಆಲ್ದ ಮರದ ಅಡಿತಕ್ಕೆ ನಾವು ಇದ್ದೇವೆ ಬಿಟ್ಟರೆ ಅದರಿಂದ ಹೊರಗಡೆ ಬಂದು ಏನೋ ಮಾಡ್ತೇವೆ ಹೇಳಿ ಒಬ್ರಿಗೂ ನಮ್ಗೊಬ್ರಿಗೂ ಧೈರ್ಯ ಇಲ್ಲ.
ಹೌದು,
ನಾವು ಒಂಬತ್ತು ಮಂದಿಗೂ ಒಬ್ಬರಲ್ಲೂ ನಮಗೆ ಆ ಧೈರ್ಯ ಇಲ್ಲ. ಅದರೊಳಗೆ ಬದುಕ್ತಾ ಇದ್ದೇವೆ. ಈಗ ನಮ್ಮ ಮಕ್ಕಳು ಅದರೊಳಗೆ ಬದುಕಬೇಕು. ನಮ್ಮ ಆಸೆ ಕೂಡ ಹಾಗೆ, ನಮ್ಮ ಮಕ್ಕಳು ಅದರೊಳಗೆ ಬದುಕಬೇಕು ಅಂತೇಳಿ. ಯಾರ್ಯಾರು ಎಷ್ಟೆಷ್ಟು ತಗೋತಾರೆ ಗೊತ್ತಿಲ್ಲ. ಸಂಗೀತ ಸಾಗರದಲ್ಲಿ ಅವರು ಕೈ ಬೊಗಸೆ ಎಷ್ಟು ಬರ್ತದೋ ಅಷ್ಟು ತಗೋತಾರೆ ಅಷ್ಟೇ.
ಅದೇ ಬೊಗಸೆಗೆ ಹಿಡಿದಷ್ಟು ಅವ್ರವ್ರ ತಾಕತ್ತದು.
ಹೌದು, ಅವ್ರವ್ರ ತಾಕತ್ತು. ಆದರೆ ನಮ್ಮ ಆಸೆ ಕೂಡ ಹಾಗೆ ಇದೆ, ಅವರು ತಗೊಳ್ಬೇಕು. ಯಾಕಂತ ಕೇಳಿದ್ರೆ ಶಾಂತಿಯುತವಾಗದ್ದಲ್ಲ ನಮಗೆ ಏನಿದ್ರು ಕೊನೆಗೆ ಕೊನೆಯ ಕಾಲಕ್ಕೆ ಓಂಕಾರ ಹೇಳ್ಕೊಳ್ಳಿ ಕೂತ್ಕ ಹೇಳ್ತಾ ಕೂತ್ಕೊಳ್ಳಿಕ್ಕಾದ್ರೂ ಒಂದು ಶ್ರುತಿ ಒಂದು ಅದೊಂದು ಬೇಕಲ್ಲ.
ಹೌದು.
ಮತ್ತು ಏನು ಇಲ್ಲದೇ ಇದ್ರು ಆ ಧ್ಯಾನಕ್ಕೆ ಹೋಗ್ಬೇಕಿದ್ರಾದ್ರು ಅದೇ ಬೇಕಲ್ಲ, ಒಂದು ಸ್ವರ ಅನ್ನೋದು.
ಅಮ್ಮನ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅಮ್ಮ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಮ್ಮ ಅದು ಒಂದು ರೀತಿ ನಮಗೆ ಎಷ್ಟೊತ್ತಿಗಿದ್ರು ಕಾಮಧೇನು ಇದ್ದಂಗೆ ಎಷ್ಟೊತ್ತಿಗೂ. ಈಗ
ನಿನ್ನೆ ಈ ಕಾಲಿನ ವಿಷಯದಲ್ಲಿ ಅವ್ರಿಗೆ ನೋವಿತ್ತಾ
ಓ ನೋವಿತ್ತು ನೋವಿತ್ತು. ನಮ್ಮಲ್ಲಿ ಸುಮಾರು ಎಲ್ರಿಗೂ ಆ ನೋವಿದೆ, ಯಾರೂ ತೋರಿಸ್ ತೋರಿಸ್ಕೊಳ್ಳೋದಿಲ್ಲ, ಯಾರೂ ತೋರಿಸ್ಕೊಳ್ಳೋದಿಲ್ಲ.
ಅಲ್ವಾ? ಹೌದು,
ಈಗ ನನ್ನ ಅಪ್ಪ ಆದರೂ ನನ್ನನ್ನು ಇದು ಒಂದು ಸಮಸ್ಯೆ ಇದೊಂದು ಅವನಿಗೆ ತೊಂದರೆ ಹೇಳಿ ನಾನು ಬೆಳೆಸಲಿಲ್ಲ, ಇಲ್ಲವೇ ಇಲ್ಲ. ನನ್ನ ಅದು ತೊಂದರೆ ಎಲ್ಲೂ ಕಾಣಿಸ್ಲಿಲ್ಲ ಅವ ನನಗೆ. ಹಾಗಾಗಿ ನಾನು ಎಲ್ಲರಂತೆ ಬದುಕ್ಬಿಟ್ಟೆ ನಾನು.
ಕರೆಕ್ಟ್.
ಹಾಗಾಗಿ ನನ್ನ ತಾಯಿನೂ ನನಗದೇನು ದೊಡ್ಡ ಸಮಸ್ಯೆ ಇವಂಗೆ ಅದು ಅನ್ನೋ ರೀತಿ ನನ್ನ ಬೆಳೆಸಲಿಲ್ಲ. ಒಂದು ಸ್ವಲ್ಪ ಆಡ್ಲಿಕ್ಕೆ ಹೋದ್ರೆಲ್ಲ ಅಂದರೆ ಕಾಲು ಹಾಂ ಜಾಗ್ರತೆ, ಕಾಲು ಪೆಟ್ಟು ಮಾಡ್ಕೋತೀಯ ಹಿಂಗೆಂತಾರು ಇರ್ತಿತ್ತು.
ಜಾಗ್ರತೆ.
ಅಥವಾ ಎಲ್ಲರೂ ಮರ ಹತ್ತಿರ ನನ್ನ ಅಜ್ಜಿ ಹೇಳ್ತಿದ್ಲಂತೆ, ನಾನು ಸಣ್ಣಿರುವಾಗ ನನಗೆ ಹಲಸಿನ ಹಣ್ಣು ಕೊಯ್ಕೊಂಡು ಬಂದರೆ ಅಯ್ಯೋ ಅವಂಗೆ ಕೊಡಬೇಡಿ, ಹಲಸಿನ ಹಣ್ಣು ಕೊಡಬೇಡಿ, ಯಾಕೆಂತ ಕೇಳಿದ್ರೆ ಮತ್ತೆ ಮೊದ್ಲಿಕ್ಕೆ ಕಾಲಿಲ್ಲ ಹೋಯ್ಕೊ ಮತ್ತೆ ಆ ಹಲಸಿನ ಮರ ಹತ್ಕೊ ಕೂತ್ಕೊಂಡ್ಬಿಡುವ ಅವ, ಹಲಸಿನ ಹಣ್ಣು ರುಚಿಗೆ ಮತ್ತೆ ಹಲಸಿನ ಮರ ಹತ್ತು ಬಿಡುವ, ಬೇಡ ಅವಂಗೆ ಕೊಡಬೇಡಿ ಅಂತ ಹೇಳ್ತಿದ್ಲಂತೆ ನನ್ನ ಅಜ್ಜಿ.
ಆ ಹಲ್ಸಣ್ಣ ರುಚಿಗೆ.
ನನ್ನ ಅಜ್ಜಿ ತೀರ್ಕೊಳ್ಳುವಾಗ ನನಗೆ ಹದಿನಾ ಹದಿನೇಳು ವರ್ಷ, ಹದಿನಾರು ಹದಿನಾ ಅಜ್ಜಿ. ಆನಂತರ ನನ್ನ ತಾಯಿ ಅವಳು ಬಹಳ, ನಾನು ಸುಮಾರು ದೊಡ್ಡ ಆಗುವಲ್ಲಿವರೆಗೆ, ಸುಮಾರೊಂದು ಎಂಟು ವರ್ಷ ಆಗುವಲ್ಲಿವರೆಗೆ ನಾ ತಾಯಿ ಮಗ್ಲಲ್ಲೇ ಮಲಗಿದ್ದು.
ಹ್ಞೂ.
ನನಗೆ ಬಹಳ ನೆನಪಿದೆ. ಅಂದರೆ ಈಗ ನಮ್ಮಲ್ಲಿ ಹಾಲು ನೆರವು ಹಾಕೋದು ಅಂತಿದೆಯಲ್ಲ, ಹಾಲು ನೆರವು ಹಾಕಿ ಕೊಟ್ಟಿಗೆಗೆ ಮಾರನೇ ದಿವಸ ಬೆಳಿಗ್ಗೆ ಏನು ಬೇಕಾ ಹಿಂಡಿ ನೆನೆಸಿ ಅದು ಲಾಸ್ಟ್ ಕೆಲಸ. ಅದು ಮುಗಿಸು ಬರುವಲ್ಲಿವರೆಗೆ ನಮ್ಮಲ್ಲಿ ಹನ್ನೆರಡು ಗಂಟೆ ನಿಕ್ಕಿ ಆಗ್ತಾ ಇರ್ತಿತ್ತು. ಊಟ ಮುಗಿಸಿ ಅದಷ್ಟು ಮಾಡುವಲ್ಲಿವರೆಗೆ ರಾತ್ರಿ ಹನ್ನೆರಡು ಗಂಟೆ ನನ್ನ ತಾಯಿದು ಟೈಮ್ ಕಾಯಂ. ಬೇಡ ಹನ್ನೊಂದುವರೆ, ಮುಂಚೆ ಅಂದರೆ ಹನ್ನೊಂದುವರೆ. ಎಲ್ಲರೂ ಮಲಗಿದ್ರು ನಾನು ಮಲಗುವುದಿಲ್ಲ ಇತ್ತು. ಅವಳು ಬೆನ್ನು ಶೆರಗು ಹಿಡ್ಕೊಂಡೇ ತಿರುಗುದಾಗಿತ್ತು. ಅವಳು ಎಷ್ಟೊತ್ತಿಗೆ ಬರ್ತಾಳೆ ಅವಳು ಸಂತಿಗೆ ಹೋಯ್ಕೊ ಮಲಗುವ ನಾನು ಹಾಗೆ. ಅದು ಸುಮಾರು ನಾನೊಂದು ಎಂಟು ಹಾ ಎಂಟು ವರ್ಷದವರೆಗೂ ಸುಮಾರು ಹಾಗೆ ಇತ್ತು, ಎಂಟು ಒಂಬತ್ತು ವರ್ಷವರೆಗೂ ಹಾಗೇನು ಅಷ್ಟು. ಆಮೇಲೆ ನನ್ನ ಅತ್ತೆ ಒಬ್ಬರಿದ್ದರು, ಅವಳು ಕೂಡ ಹಾಗೆ. ಅವಳು ಬಹುಶಃ ನಾವು ಈಗ ನಮ್ಮ ಹಾಲು ತೋಟ ಏನಿದೆಯಾ, ಅಪ್ಪ ಅಲ್ಲಿ ಆಳು ಹಾಕಿ ಗೇಯಿಸಿರ್ಬೋದು, ಕೆಲಸ ಮಾಡಿಸಿರ್ಬೋದು, ದುಡ್ಡು ಕೊಟ್ಟಿರ್ಬೋದು, ಆದರೆ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದಿದೆಯಲ್ಲ ಅದು ನನ್ನ ಅತ್ತೆ. ಅದ್ಭುತವಾದ ಅತ್ತೆ ಅದು. ನಮಗೆ ಒಂದು ರೀತಿ ಇನ್ನೊಂದು ತಾಯಿ ಲೆಕ್ಕ ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ ಅಂತಲ್ಲ. ಬಹುಶಃ ಅವಳು ಸುತ್ತಮುತ್ತಲು ಅವಳು ನೆಂಟೆಷ್ಟರು ಇದ್ದ ಅಥವಾ ಅವಳು ಸುತ್ತಮುತ್ತಲು ಇದ್ದ ಯಾರ್ಯಾರು ಅವಳು ಒಡನಾಡಕ್ಕೆ ಬರ್ತಾರ ಪೂರ್ತಿ ಅವಳು ಎಲ್ಲರನ್ನೂ ಮಕ್ಕಳ ಕಣ್ಣೇ ಮಾಡಿದ್ದು. ಯಾಕೆಂತ ಕೇಳಿದರೆ ಅವಳಿಗೆ ಭಾಳ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗ್ತದೆ. ಮದುವೆಯಾಗಿ ಅವಳೇ ನನ್ನ ಹತ್ರ ಹೇಳಿದ್ದು, ಅಂದರೆ ಅವಳು ಕಾಲು ಮುರಿದಾಗ ಹಾಸ್ಪಿಟ್ಲಲ್ಲಿ ಇಟ್ಕೊಂಡವ್ ನಾನೇ. ಆವಾಗ ಅವಳು ಹೇಳಿದ್ದು ಆಸ್ಪತ್ರೆಗೆ ಕೂತ್ಕೊಂಡು, ಅಲ್ಲಿ ತನಕ ಬಾಯಿ ಬಿಟ್ಟಿಲ್ಲ ಸರ್, ಇದು ಅಲ್ಲಿ ತನಕ ಬಾಯಿ ಬಿಟ್ಟಿಲ್ಲ, ಇದು ಹಾಸ್ಪಿಟ್ಲಲ್ಲಿ ಇರುವಾಗ ಬಾಯಿ ಬಿಟ್ಟಿದ್ದು ಎಲ್ಲ ಪೂರ್ತಿ ಅವಳ ಜೀವನದ ಹಿಸ್ಟ್ರಿಯನ್ನು ಅವತ್ತು ಹೇಳಿದ್ಲು. ಒಂದು ಎರಡು ಮೂರು ಒಂದು ವಾರದಲ್ಲಿ. ಭಾಳ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗ್ತದೆ. ಗಂಡಂಗೆ ಇವಳಿಗೆ ಅಜಗಜಾಂತರ ವಯಸ್ಸಿನ ಇದು ವ್ಯತ್ಯಾಸ.
ವಯಸ್ಸಿನ ಅಂತರ.
ಅಪ್ಪಂಗೆ ಮನಸ್ಸು ಇರುವುದಿಲ್ಲ, ಅಜ್ಜಿಗೆ ಅವ ಅವನಿಗೆ ಕೊಡ್ಬೇಕು ಅವಳ ಮನಸ್ಸು. ಮದುವೆ ಆಗ್ತದೆ. ಮದುವೆಯಾಗಿ ಒಂದು ಹೆಣ್ಣು ಮಗು ಹುಟ್ಟುತ್ತದೆ. ಹೆಣ್ಮಗು ಹುಟ್ಟುತ್ತ ಒಂದು ಆರು ತಿಂಗಳ ಹೆಣ್ಮಗು ಸತ್ತೋಗಿರ್ತದೆ, ಸತ್ತೋಗ್ತದೆ. ಅದಾಗ ಒಂದು ವರ್ಷ ಎರಡು ವರ್ಷಕ್ಕೆ ಗಂಡನು ತೀರ್ಕೋತಾನೆ. ಆವಾಗ ಬಾಲ್ಯ ವಿವಾಹ ಆಗಿ ವಿಧವೆ ಆದರೆ ಬೋಳ್ ಕೆತ್ಕೊಳ್ಳೋದು ಇದೆಯಲ್ಲ, ಬೋಳ್ ಕೆತ್ತಿ ಕೆಂಪು ಸೀರೆ ಉಡಿಸಿ ಕುಂಕುಮ ಇಡಲಿಕ್ಕಿಲ್ಲ, ಆ ರೀತಿ ಮಾಡಿ ಅವಳು ತನ್ನ ಎಕ್ಸಾಕ್ಟ್ಲಿ ಪ್ರಾಯದ ಕಾಲದಲ್ಲಿ ಕಳೆದವಳು ಅವಳು.
ಹೌದು, ಓಕೆ, ಕೆಂಪು ಕೆಂಪು ಸರ್.
ಇಲ್ಲೇ ನಮ್ಮ ಊರಲ್ಲಿ ಹಳೆ ಮನೆ ಅಂಥೇಳಿ ಅಲ್ಲಿ ಕೊಟ್ಟಿದ್ದು. ಆದರೆ ಆ ಹಳೆ ಮನೆಯಲ್ಲಿ ಇವಳ ಮತ್ತು ಇವಳು ಎರಡನೇ ಹೆಂಡತಿ, ಗಂಡಂಗೆ ಎರಡನೇ ಹೆಂಡತಿ ಇವಳು. ಹೆರಿ ಹೆಂಡತಿಗೆ ಮಗ ಇದ್ದ, ಅವಳನ್ನು ಸಾಕ್ತಾಳೆ. ಆ ಹೆರಿ ಹೆಂಡತಿ ಇರ್ತಾಳೆ, ಅವನು ತೀರಾ ಸಣ್ಣ ಆವಾಗ. ಇವರ ಅಕ್ಕ ತಂಗಿ ಕೂಡ ಅವನು ದೊಡ್ಡ ಮಾಡಿ ಅವನಿಗೆ ಮುಂಜಿ ಮಾಡಿ ಅವನಿಗೆ ಮದುವೆ ಮಾಡಿಸಿ ಆಮೇಲೆ ಇಲ್ಲಿ ಬರ್ತಾಳೆ ಅವಳು.
ಅವಗೂ ಅವಳ ಮೇಲೆ ಅಮ್ಮನ ಪ್ರೀತಿ ಇತ್ತು.
ಆ ಪ್ರೀತಿ ಇತ್ತು ಮೊದಲೆಲ್ಲ, ಬಹಳ ಓಡಾಟಿ ನಮ್ಮ ಬಹಳ ಬಳಕೆ. ಯಾಕೆ ಯಾವಾಗ ಇಳಿಗೆ ಒಂದು ಸ್ವಲ್ಪ ವರ್ಷ ಆಗ್ತಾ ಬಂತು ಸ್ವಲ್ಪ.
ಹಾಂ,
ಅದನ್ನು ನನ್ನ ಅಪ್ಪ ತೀರೋ ವಯಸ್ಸಿಗೆ ನನಗೆ ಹೇಳ್ಬಿಟ್ಟಿದ್ದ, ತಮ್ಮ ಅತ್ತೆ ಜವಾಬ್ದಾರಿ ನಿಂದು, ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡ. ಅದು ಶಿರಸಾವಹಿಸಿದ್ದೇನೆ. ನನಗೆ ನನ್ನ ತಾಯಿ ತಂದೆಗೆ ಯಾವ ರೀತಿ ವಾಗತಿ ಮಾಡಿದಾನ, ನನ್ನ ಅತ್ತೆಗೂ ಅದೇ ರೀತಿ ವಾಗತಿ ಮಾಡಿದ್ದಾನೆ. ಅದರಲ್ಲಿ ಇದೇ ಇಲ್ಲ ಅಂತ ಕೇಳಿದ್ರೆ ನಮಗೆ ಒಂಬತ್ತು ಜನ ಮಕ್ಕಳನ್ನು ಕೈ ತುತ್ತಾಕಿ ಬೆಳೆಸೋಳು ಅವಳು.
ಹೌದಪ್ಪ.
ಕೈ ತುತ್ತಾಕಿ ಬೆಳೆಸೋಳು. ನಮ್ಗೆ ತಾಯಿ ಅವಳು ಇವಳ ಅತ್ತೆ ಭೇದ ಭಾವ ಬರಲಿಕ್ಕೂ ಕೊಡಲಿಲ್ಲ ಅವಳು. ಹಾಗೆ ನಮಗೆ ಏನು ತಿಂಡಿ ಬೇಕಾ ಅದನ್ನು ಮಾಡಿಕೊಡೋಳು. ಈಗ ತಾಯಿ ಆದರೂ ನಮಗೇನಾದ್ರು ಹೇಳ್ಬೋದು, ಅತ್ತೆಯಿಂದ ಒಂದೇ ಒಂದು ಮಾತು ನಮಗೆ ಬಂದಿಲ್ಲ. ಇಷ್ಟು ಅಷ್ಟು ವರ್ಷದಲ್ಲೂ ನಮ್ಗೆ ಅತ್ತೆಯಿಂದ ಒಂದು ಮಾತು ಬಂದಿಲ್ಲ. ಮತ್ತು ಇನ್ನೊಂದು, ಅವಳು ಭಾಳ ಸೂಕ್ಷ್ಮ. ನಿಮಗೆ ಸಿಟ್ಟು ಬಂತು ಅಂತಂದರೆ ಎಕ್ಕಮ್ ಚಂದಕ್ಕೆ ಆ ಮಾತಾಡಿ ನಿಮ್ಮ ಪಾಲಿಸಿ ಮಾಡಿ ಅಗ್ದಿ ಕೂಲ್ ಮಾಡಿ ನಿಮ್ಮನ್ನು ಕೆಲಸ ಮಾಡಿಸ್ಕೊಳ್ಳೋರು. ಮತ್ತು ಅವಳು ಕೆಲಸ ಹೇಳೋ ಇದಿದೆಯಲ್ಲ, ನೀವು ಮಾಡಬಾರ್ದು ಅಂತ ಅನಿಸೋದೇ ಇಲ್ಲ. ಆ ಕೆಲಸ ನಾ ಮಾಡೋದಿಲ್ಲ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಅಷ್ಟು ಚಂದಕ್ಕೆ ಅಷ್ಟು ಚಂದಕ್ಕೆ ಕೆಲಸ ಮಾಡಿಸ್ಕೊಳ್ಳುವಂಥ.
ನಯನಾಜುಕು.
ಹೌದು, ನಯನಾಜುಕು. ಈಗ ಹಾಲು ತೋಟದಲ್ಲಿ ಅವಳು ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಹೋಗಿ ನೀರು ನೀರು ಬರಿ ಮಾಡೋಳು. ಬೆಳಿಗ್ಗೆ ನಾಲ್ಕೂವರೆ ನಾ ಐದು ಗಂಟೆ ಹೋಗಿ ಆ ಒಂದು ನಮ್ಮ ಮನೇಲಿ ಒಬ್ಬ ಮೊನ್ನ ಅಂತ ಒಬ್ಬವನಿದ್ದ, ಸಂಶಯ ಕ್ರಿಶ್ಚಿಯನ್, ಅವನು ಏಳಿಸ್ಕೊಂಡು ಅವನು ಕರ್ಕೊಂಡು ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆ ಹೋಗಿ ನೀರು ಬಾರಿ ಮಾಡಿ, ಆವಾಗ ಆ ನಂತರ ನಾವು ಇಲ್ಲಿಂದ ದೋಸೆನ ಚಾನೋ ಏನೋ ತಗೊಂಡು ಹೋಗಿ ಅವ್ರಿಗೆ ಕೊಟ್ಟು, ಆಮೇಲೆ ಹನ್ನೆರಡುವರೆ ಒಂದು ಗಂಟೆಗೆ ಮನೆಗೆ ಬಂದು ಊಟ ಮಾಡಿ, ಹಾಗೆ ಮತ್ತು ಮೂರುವರೆ ನಾಲ್ಕು ಗಂಟೆಗೆ ತಿರ್ಗಾ ಹೋಗಿ ರಾತ್ರಿ ಎಂಟು ಗಂಟೆ ಎಂಟೂವರೆ ಸೂಡಿ ತಕ್ಕ ಬರುವಳು.
ಹಾಂ,
ಇದು ಮತ್ತು ಒಂದು ದಿವಸ ಕೆಲಸ ಅಲ್ಲ ಸರ್, ಇದು ಮುನ್ನೂರ ಅರವತ್ತೈದು ದಿವಸನೂ ಇದೇ ಕೆಲಸ ಅವಳಿದು.
ಮುನ್ನೂರ ಅರವತ್ತೈದು ದಿನ.
ಮುನ್ನೂರ ಅರವತ್ತೈದು ದಿವಸ ಮಳೆ ಇರಲಿ ಚಳಿ ಇರಲಿ ಬ್ಯಾಸಿಗೆ ಇರಲಿ ಅಂಥ ಹೆಂಗಸು ಅವಳು. ಅದ್ಭುತವಾಗಿ ನನ್ನ ಈ ನಮ್ಮ ಹಾಲು ತೋಟವನ್ನು ಕಟ್ಟಿ ಬೆಳೆಸೋಳು. ಅಪ್ಪ ಅದಕ್ಕೆ ಅಂದ್ರೆ ಅಂದ್ನಲ್ಲ, ದುಡ್ಡು ಕೊಟ್ಟು ಆಳು ಮಕ್ಕಳು ಕರೆಸಿ ಏನು ಮಾಡಿದ್ರು ಅದು ಮೇಂಟೈನ್ ಮಾಡ್ಕೊ ಹೋಗ್ಬೇಕಲ್ಲ ಸರ್ ಅದನ್ನು.
ಎಷ್ಟು ವರ್ಷ ಬದುಕಿದ್ರು?
ಅವಳಿಗೆ ಒಂದು ಎಂಬತ್ತಾಗಿತ್ತನ, ಎಂಬತ್ತು ಎಂಬತ್ತೆರಡು ವರ್ಷ ಆಗಿತ್ತನ.
ಹ್ಞೂ. ತಂದೆಕ್ಕಿಂತ ಮೊದಲು ಹೊರಟ್ರ ನಂತರ?
ನಂತರ ನಂತರ ನನ್ನ ಮದುವೆಯಾಗಿ ಎರಡು ಎರಡೂವರೆ ವರ್ಷ ಇದ್ದರು.
ನಂತರ. ಹ್ಞೂ.
ನನ್ನ ಮದುವೆ ಅಂದರೆ ಎರಡು ಸಾವಿರದ ಹನ್ನೊಂದು ಅಲ್ಲ ಹನ್ನೆರಡು, ಹಾಂ ಹನ್ನೊಂದು ಹತ್ತು ಹನ್ನ ಹನ್ನೆರಡರ ಹಿಂಗೆ ಹೋಗಿರ್ಬೋದು. ಎಕ್ಸಾಕ್ಟ್ಲಿ ಯಾವಾಗ ಅಂತ ನೆನಪಿಲ್ಲ.
ಅಜ್ಜಿ?
ಅಜ್ಜಿ ಮೊದಲೇ ಹೋಗಿದ್ದು. ಅಜ್ಜಿ ಸುಮಾರು ತೊಂಬತ್ತ ಎರಡು ತೊಂಬತ್ತ್ಮೂರರಲ್ಲಿ ಹಿಂಗೆ ಹೋಗಿರ್ಬೇಕು ಅಜ್ಜಿ. ಅಂದರೆ ಹಂಗೆ ಈ ನಮ್ಮ ಬಾಲ್ಯ ವಿವಾಹ ಮಾಡಿಕೊಂಡು ವಿಧವೆ ಬಾಲ ವಿಧವೆಯರು ಇರ್ತಾರಲ್ಲ, ಒಂದು ಕುಟುಂಬವನ್ನು ಕಟ್ಟಿ ಹೆಂಗೆ ಕಟ್ಟಬೇಕು ಅನ್ನೋದನ್ನು ನನ್ನ ಅತ್ತೆಯನ್ನು ನೋಡ್ಕೊಂಡು ಕಲ್ತರು. ಈಗ ನಮ್ಮ ಮನೆ ಆಯ್ತಲ್ಲ, ಈಗ ಹಳೆ ಮನೆ ಅಲ್ಲಿ ಆ ಕುಟುಂಬ ಕಟ್ಟಿದ್ದು ಹಾಗೆ ಅಷ್ಟು ಚಂದಕ್ಕೆ. ಆಮೇಲೆ ಕಲ್ಲರೆಗದ್ದೆ, ಇಲ್ಲೊಂದು ಕಲ್ಲರೆಗದ್ದೆ ಅಂತಿತ್ತು ವೆಂಕಟರಮಣ ಮಾವ ಅವರು. ಯಾರೇ ಮಕ್ಕಳು ಬರಲಿ ಯಾರೇ ಬರಲಿ, ನೀವು ಒಂದು ಸಲ ನೀವು ಇಲ್ಲಿ ಬಂದು ಹೋದ್ರಿ ಅಂತ ಆದರೆ ನೀವು ಇನ್ನೊಂದು ಸಲ ಬಂದಾಗ ಮತ್ತೆ ಹೇಳೋ ಕೆಲಸ ಇಲ್ಲ. ನಿಮ್ಗೆ ಏನು ಬೇಕೋ ಅದು ರೆಡಿ ಇರ್ತದೆ. ನಿಮ್ಗೆ ಏನು ಪ್ರೀತಿ ಅನ್ನೋದು ಅಷ್ಟು ಚಂದಕ್ಕೆ ಅಡುಗೆ ಮಾಡು ಅಡುಗೆ ಮಾಡು ಮತ್ತು ಇದು ಮಾಡೋರು ಅಗದಿ. ಮತ್ತು ಈ ನಮ್ಮಲ್ಲಿ ಆವಾಗಂತೂ ವಿಪರೀತವಾಗಿ ಮಾವಿನ ಹಣ್ಣಾಗೋದು ಸರ್. ನನ್ನ ಅಪ್ಪ ಒಂದು ಹತ್ತು ಹದಿನೈದು ನವನಿ ಮಾವಿನ ಸಸಿ ನೆಟ್ಟಿದ್ದ.
ಹೌದೌದು.
ಈಶಾಡು, ಕರಿ ಈಶಾಡು, ಮಾಣಿಭಟ್ಟ, ತೋತಾಪುರಿ, ಗುಂಡಪ್ಪ, ಒಂದು ಒಂದು ಹತ್ತು ಹನ್ನೆರಡು ನವನಿ ಮಾವಿನ ಹಣ್ಣಿತ್ತು.
ಈಗೆಲ್ಲ ಮಾಧವ್ ಇಲ್ಲೇ ಅಲ್ಲ,
ಎಲ್ಲದೂ ಹೋಯ್ತು ಸರ್. ಅದು ನೆಕ್ಸ್ಟ್ ಭಾಳ ವರ್ಷ ಆಗಿತ್ತು, ಬಿದ್ದೋಯ್ತು.
ಬಿದ್ದೋಯ್ತು ಇಲ್ಲ.
ಇನ್ನು ನನಗೆ ಇಲ್ಲಿ ಮನೆ ಕಟ್ಕೊಳ್ಬೇಕಾಗಿತ್ತು, ಹಾಗಾಗಿ ಅದು ಪೂರ್ತಿ ಲಡ್ಡಾದ್ಮೇಲೆ ತೆಗೆದೆ.
ಹ್ಞೂ,
ಈಗ ನೋಡಬೇಕು, ಇನ್ನು ನೆಡಬೇಕು ಅಂತಿದೆ, ಈಗ ಮಾಡಬೇಕು ಅದು.
ಕರೆಕ್ಟ್.
ಒಂದಿಷ್ಟು ಶಶಿ ಹಾಕಬೇಕು, ಮಾವಿನ ಶಶಿ ಹಾಕಬೇಕು ಅಂತಿದೆ, ಮಾಡಬೇಕು. ಅದೇ ಎಲ್ಲರೂ ಆಗಿನ ಕಾಲದ ನಾವು ನೆನೆಸ್ಕೊಳ್ಳೋದು. ಯಾಕಂತ ಕೇಳಿದ್ರೆ ಬೆಳಿಗ್ಗೆ ನಾವು ಮಾವಿನಹಣ್ಣು ಹೆಕ್ಕೊಂಡು ಹೋಗ್ಲಿಕ್ಕೆ, ಮಾವಿನಹಣ್ಣು ಹೆಕ್ಕಲಿಕ್ಕೆ ಇದು ಮುಟ್ಟಿ ತಗೊಂಡು ಹೋಗ್ತಿದ್ವಿ, ಎರಡು ಮೂರು ಮುಟ್ಟಿ. ನಾವು ಸ್ಕೂಲಿಂದ ಬರೋದ್ರೊಳಗೆ ಅದು ನೆಂಟ್ರ ಮನೆಗ, ಆಚೆ ಈಚೆ ಕೇರಿಗ ಎಲ್ಲ ಹಿಂಗೆ ಚೀಲ ಚೀಲ ಕೊಟ್ಟು ಕಳಿಸ್ಬಿಡೋದು. ಒಂದು ದಿವಸ ಅಂತೂ ನಾ ಇದು ಹೇಳಿದರೆ ನೆಗು ಬರ್ತದೆ ಇದು. ನಾನು ಉಮಕ್ಕ ಬೆಳಗಾ ಮುಂಚೆ ಹಣ್ಣು ಹೆಕ್ಕಿ ಲೆಕ್ಕ ಮಾಡಿಟ್ಟು ಹೋಗಿದ್ದೇವೆ ಎಷ್ಟಿದೆ ಅನ್ನೋದು.
ಹಾಂ.
ಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ಹಣ್ಣಿದೆ. ಈಶಾಡು, ಕರಿ ಈಶಾಡು, ಆಪೂಸು, ಮಾಣಿಭಟ್ಟ ಎಲ್ಲ ಹೇಳಿ. ಸಂಜೆ ನಾವು ಬರೋದ್ರೊಳಗೆ ಒಂದು ಹಣ್ಣು ಇಲ್ಲ, ನಮಗೆ ತಿನ್ಲಿಕ್ಕೆ ಒಂದು ಹಣ್ಣಿಲ್ಲ ಸರ. ನಾನಂತೂ ಇಷ್ಟು ಕೂಗಿದ್ದೇನೆ ಆ ದಿವಸ, ಬೈದಿದ್ದೇನೆ ಎಲ್ರಿಗೂ, ಒಂದು ಹಣ್ಣು ಇಡ್ಲಿಕ್ಕಾಗ್ಲಿಲ್ವಾ ಅಂತ ಹೇಳಿ. ಯಾರು ನೆಂಟರು ಬಂದಿದ್ರು, ಎಲ್ಲರಿಗೂ ಆಚೆ ಈಚೆ ಕೇರಿಕ ನೆಂಟ್ರಿಕ ಎಲ್ಲ. ಮತ್ತು ಒಂದೇ ಒಂದು ನನ್ನ ಅಪ್ಪ ಒಂದೇ ಒಂದು ರೂಪಾಯಿ ಮಾಡಿಲ್ಲ ಮಾವಿನ ಹಣ್ಣಿಂದ. ಆಹಾ, ಎಲ್ರಿಗೂ ನನ್ನ ಅಕ್ಕನ ಮನೆ, ಅಕ್ಕ ಅಕ್ಕ ಅವಾಗಂತೂ ಬೆಂಗಳೂರಲ್ಲಿ ಇರ್ತಿದ್ರು, ನನ್ನ ಸಣ್ಣಕ್ಕ ವಿಟ್ಲದಲ್ಲಿ ಇರ್ತಿತ್ತು. ಹೋಗುವಾಗ ಅವರು ರಜೆಲಿ ಬಂದಾಗ ಹೋಗುವಾಗ ಎಲ್ಲ ಬಾಕ್ಸ್ ಬಾಕ್ಸ್ ಮಾಡಿ ಅಗದಿ ಶಿಸ್ತು ಮಾಡಿ ಕಳಿಸ್ಬಿಡುವ. ಮತ್ತು ಆವಾಗ ನಮ್ಮ ಶಶಿ, ನನ್ನ ಸ ನಾಗವಣ್ಣಕ್ಕನ ಮಗ, ಅವನ ಅವನಿಗೆ ನನಗೆ ಮೂರು ವರ್ಷ ಡಿಫ್ರೆನ್ಸು, ನನಗೆ ನನ್ನ ದೊಡ್ಡಕ್ಕನ ಮಗಳು ಮಧುಬಾಲಂಗೆ ಎರಡು ವರ್ಷ ಡಿಫ್ರೆನ್ಸ್. ನಾವೆಲ್ಲ ಹೆಚ್ಚು ಕಡಿಮೆ ಒಂದೇ ಹೋಗ್ರಲ್ಲ. ಅವ ಇಲ್ಲಿ ಬಂದಾಗ ಅಲ್ಲಿಂದ ವಿಟ್ಲದಿಂದ ಬರುವಾಗೆ ಅವನ ಬ್ಯಾಗ್ ಸಪ್ರೇಟ್ ಇರ್ತಿತ್ತು.
ಹ್ಞೂ
ಇದು ನಾನು ಕಲ್ಬಾಗಕ್ಕೆ ಹೋಗುವ ಮಾಡಿ ಅವ ಒಂದು ದಿವಸ ಕೆರ್ಮಲ್ಲಿದ್ದು ಸೀದಾ ಇಲ್ಲಿ ಬಂದ್ಬಿಡುವ. ಇಲ್ಲಿ ಬಂದು ಆಡೋದು ಎರಡು ತಿಂಗಳ, ಏಪ್ರಿಲ್ ಮೇ ಎರಡು ತಿಂಗಳ ಮಸ್ತಾಗಿ ಆಡೋ. ವಿಟ್ಲಕ್ಕೆ ಹೋಗು ಒಂದು ವಾರ ಮೊದಲು ಕೆರ್ಮನೆಗೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ಅಜ್ಞ ಹತ್ರ ಯಕ್ಷಗಾನ ಪಾಠ ಹೇಳಿಸ್ಕೊಂಡು, ಮತ್ತೆ ಇಲ್ಲಿ ಆವಾಗ ನಮ್ಮಲ್ಲಿ ಸಂಜೆ ಯಕ್ಷಗಾನ ಇದು ಅಪ್ಪನ ಭಾಗವತಕ್ಕೆ ಅವನು ಕುಣಿತ.
ಹ್ಞೂ
ಅದೇ ಕಳೆದ ವರ್ಷ ಯಕ್ಷಗಾನ ಆದಾಗ ಹೇಳಿದ್ದೆ, ನೀನಿನ್ನೂ ಹತ್ತು ಕುಣಿದಾಡದ ಮೇಜು ಇದೆ ತಕೊಬರ್ಬೇಕ ಅಲ್ಲಿ ಕೇಳಿದ್ದೆ. ಅಂದರೆ ಈ ಅಬ್ಬರದ ವೇಷ ಬಂದರೆ ಮೇಲಿಂದ ಹತ್ತು ಹಾರ್ಬೇಕಲ್ಲ, ಹಾರ್ಬೇಕಲ್ಲ.
ಹೌದು, ಹಾಂ
ಆವಾಗ ಒಂದು ಮೇಜಿತ್ತು, ಆ ಮೇಜಿನ ಮೇಲೆ ಹತ್ತು ನೆಗೆದು ಹಾರುವ ಈ ಭೀಷ್ಮ ವಿಜಯದ್ದು ಸುತ್ತಲೂ ನೋಡುತ್ತ ಗಂಗಾತನೆಯನ್ನು ಅದಲ್ಲ ಭಾಳ ನನ್ನ ಅಪ್ಪ ವೀರಾವೇಶದಿಂದ ಅದನ್ನು ಹೇಳುವ.
ಹಾಂ
ಒಂದು ಒಂದೂವರೆ ತಾಸು ಸಂಜೆ ಅದು. ಅದೇ ಆವಾಗ ಆವಾಗಿಂದೆಲ್ಲ ಹಿಂಗೆ ನೆನಪು ಮಾಡಿಕೊಂಡ್ರೆ ಅವು ನನ್ನ ಅಪ್ಪ ಆ ಹಾಕ್ಕೊಟ್ಟು ಆ ಫೌಂಡೇಶನ್ ಇದೆಯಲ್ಲ ಸರ್, ಅದು ಅದ್ಭುತ ಫೌಂಡೇಶನ್ ಅದು.
ಹೌದು. ಅವನು ನನ್ನ ಸಂಗೀತ ಪಾಠ ಹೇಳಿದ್ದು ಅಜ್ಜಯ್ಯ ಅಂತ ಹೇಳ್ತಾ ಇದ್ದ, ಕಲ್ಬಾಗ್ದ ಅಜ್ಜ ಅಂತ.
ಹೌದು, ಹಾಂ, ಅದೇ ಅದೇ ನಮ್ಗೆ ಅದೇ ನಮಗೆ ನಮಗೆ ಅದೇ ಆಲದ ಮರ ಹಿಡಿತಕ್ಕೆ ನಾವು ಇವತ್ತು ತಂಪಾಗಿ ಬದುಕ್ತಾ ಇದ್ದೇವೆ. ನಾವು ಯಾರೂ ಇದಿಲ್ಲ. ಎರಡು ಸಾವಿರನೇ ಇಸ್ವಿಲಿ ನಾನು ನನ್ನ ಅರಂಡಿಲಿ ಸಂಗೀತ ವಿದ್ಯಾಲಯ, ಶ್ರೀ ಕರಿಕಾನ ಪರಮೇಶ್ವರಿ ಸಂಗೀತ ವಿದ್ಯಾಲಯವನ್ನು ಆರಂಭ ಮಾಡ್ತೇನೆ. ಆರಂಭ ಮಾಡಿ ಮೊದಲನ ವರ್ಷ ಸುಮಾರೊಂದು ಹತ್ತು ಹದಿನೈದು ಜನ ಸ್ಟೂಡೆಂಟ್ಸ್ ಸಿಗ್ತಾರೆ ನಮಗೆ. ಅಂತ ಯಾಕೆಂದ್ರೆ ನಮ್ಗೆ ಇಲ್ಲಿ ಇರೋ ಹಳ್ಳಿ ಪ್ರದೇಶದಲ್ಲಿ ಅಷ್ಟು ಸ್ಟೂಡೆಂಟ್ಸ್ ಸಿಕ್ಕಿದ್ರು ನಮಗೆ ಭಾಳ ಹೆಚ್ಚು ನಮಗೆ.
ಹೌದು.
ಆ ಮೊದಲಿನ ವಾರ್ಷಿಕೋತ್ಸವದಲ್ಲಿ ಶ್ರೀಯುತ ನಮ್ಮ ಭಾಳ ನಮ್ಮ ಕುಟುಂಬಕ್ಕೆ ಆತ್ಮೀಯರು ಹಿರಿಯರು ಆದಂಥ R V Bhandari master sir ಬರ್ತಾರೆ ಅಧ್ಯಕ್ಷರಾಗಿ, ಮತ್ತು ಅತಿಥಿಗಳಾಗಿ ನಮ್ಮ ಕಾಲೇಜ್ ಪ್ರಿನ್ಸಿಪಾಲ್ರ ಅಂತ ಕೊಡಾರಿ ವಿ ಎಸ್ ಭಟ್ರ ಸರ್ ಬರ್ತಾರೆ.
ಹ್ಞೂ ಹ್ಞೂ
ಭಾಳ ಅದ್ಭುತವಾದ ಕಾರ್ಯಕ್ರಮ ಅವತ್ತು. ನನ್ನ ಸ್ಟೂಡೆಂಟ್ಸ್ ಹಾಡೋದು, ನಾ ಹಾಡೋದು, ಆಮೇಲೆ ಗುರುಗಳಾದ ಅಶೋಕಣ್ಣ ಅಶೋಕಣ್ಣವ್ರು ಹಾಡೋದು, ಗೋಪಣ್ಣನ ತಬಲ. ಅದ್ಭುತ ಕಾರ್ಯಕ್ರಮ ಇತ್ತು. ಅಧ್ಯಕ್ಷರಾಗಿ ಆರು ಭಂಡಾರಿ ಸರ್ ಅವರಿದ್ದಾರೆ. ನಾನು ಆರು ಭಂಡಾರಿ ಸರಿಗೆ ಮಾಲೆ ಹಾಕಿ ಕೆಳಗಿಳಿದು ಬಂದಿದ್ದೇನೆ. ಗೌರವಪೂರ್ವಕ ನಮಸ್ಕರಿಸಿ ಬಂದೆ. ಅವರ ಅಧ್ಯಕ್ಷ ಮಾತಾಡ್ಬೇಕಲ್ಲ, ಮಾತಾಡ್ತಾ ಆಡ್ತಾ ಈ ಹಾರವನ್ನು ಅವನ ಕೈಲಿಂದ ಹಾಕ್ಸ್ಕೊಳ್ಳಿಕ್ಕೆ ನಾನು ಅಲ್ಲ, ನನ್ನ ನಾ ತಿರ್ಗಾ ಮತ್ತು ಅವನಿಗೆ ಹಾಕ್ ಹಾಕ್ತೇನೆ ಹೇಳಿ ನನ್ನ ಸ್ಟೇಜಿಗೆ ಕರೆದ್ಬಿಟ್ರು. ನನಗೆ ಸರ್ ಕರೆ ಹೇಳ್ತಾನೆ, ಅವತ್ತು ಕೈಕಾಲೆಲ್ಲ ಗಡ್ಗುಟ್ಟೋಯ್ತು. ಹಿಂಗೆ ಗೋಪಣ್ಣ ಬಿಡು ಕೂತಿದ್ದೇನೆ, ಎದ್ ಏಳಲಿಕ್ಕೆ ಆಗೋದಿಲ್ಲ. ಇಲ್ಲ ನಾ ಬೇಡ ಅಂದೆ. ಇಲ್ಲ ಬಾ ನಿನ್ನ ಮೇಲೆ ಅಂತಂದರು. ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಕೊನೆಗೆ ಗೋಪಣ್ಣ ಇಲ್ಲ ಹೋಗು ಹೋಗು ಅಂದ. ಅವತ್ತಿದೆಯಲ್ಲ ಸರ್ ನನಗೆ ಇಂಥ ಸಂತೃಪ್ತ ಭಾವನೆ ಅಂದರೆ ಅವ್ರ ಕೈಲಿ ಮಾಲೆ ಹಾಕ್ಸ್ಕೊಂಡಲ್ಲ ನಾನು ಈ ಕ್ಲಾಸ್ ಮಾಡ್ಕೊಂಡು ಸಾರ್ಥಕ ಅಂದ್ಬಿಡ್ತು ನನಗೆ. ಅದಕ್ಕೆಂದರೆ ನನ್ನ ಆವಾಗ ಕ್ಲಾಸ್ ಮಾಡೋ ಪೂರ್ವ ಕ್ಲಾಸ್ ಮಾಡೋ ಹಂತದಲ್ಲಿ ಅಂದರೆ ಸುಮಾರು ಜನ ಹೇಳಿದರು, ಎಷ್ಟು ದಿವಸ ನಡಿಬೋದು ಈ ಕ್ಲಾಸು, ಒಂದು ಆರು ತಿಂಗಳು ನಡಿಬೋದಾ, ವರ್ಷ ನಡಿ, ಹಾಂ ಅದೇ ವರ್ಷ ನಡಿಬೋದಾ, ಹಿಂಗಿದ್ದು ಕೇಳಿದ್ರು, ಎಷ್ಟು ದಿವಸ ಕಲಿಸ್ಬೋದು, ಹಿಂಗಿದ್ದು ಮಾತಾಡ್ಕೊತಾ ಇದ್ರು.
ಹಾಂ, ಕರೆಕ್ಟ್. ನಮ್ಮೂರೆಲ್ಲ ಹಾಗೇನೆ.
ಆದರೆ ಅವತ್ತು ಅವ್ರು ಕೊಟ್ಟ ಸಪೋರ್ಟ್ ಇದೆಯಲ್ಲ ನನಗೆ, ಆ ಮಾಲೆ ಹಾಕಿ ಇದು ಮಾಡಿದ್ದಿದೆಯಲ್ಲ, ನನಗೆ ಒಂದು ರೀತಿ ಎಕ್ದಮ್ ಬೂಸ್ಟ್, ಅದು ಭಾಳ ದೊಡ್ಡ ಸಪೋರ್ಟ್ ಕೊಟ್ಟಂಗೆ. ಆಮೇಲೆ ಅದು ದಿನಗಳಂತೆ ಆ ಕ್ಲಾಸು ಅನ್ನೋದು ಒಂದು ಶಾಲೆ ರೂಪಕ್ಕೆ ಬಂತು ಅಂತ ಕೇಳಿದ್ರೆ ಸುಮಾರು ಒಂದು ನಲವತ್ತೈದು ಐವತ್ತು ಜನ ಸ್ಟೂಡೆಂಟ್ಸ್ ಆದರು. ನಾನು ವಾರಕ್ಕೆ ಒಂದು ದಿವಸ ಕ್ಲಾಸ್ ಮಾಡ್ಕೊತಾ ಇದ್ದವ ವಾರ ಇಡೀ ಕ್ಲಾಸ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಅಂತ ಬ್ಯಾಚ್ ವೈಸ್ ಮಾಡ್ತಾ, ಒಂದು ಬ್ಯಾಚಿಗೆ ಇಂತಿಷ್ಟು ಇಂತಿಷ್ಟು ಇನ್ ಮಕ್ಕಳು ಅಂತ ಹೇಳಿ, ಆಮೇಲೆ ಒಂದು ಸ್ವಲ್ಪ ಹಾಡಲಿಕ್ಕೆ ಚಲೋ ಹಾಡುವಂಥವ್ರನ್ನ ಅವರು ತೆಗೆದು ಸಿಂಗಲ್ ಆಗಿ ಅವ್ರಿಗೆ ಕರೆದು ಅವ್ರಿಗೆ ಬೇರೆ ಕ್ಲಾಸ್ ಎಕ್ಸ್ಟ್ರಾ ಕ್ಲಾಸ್ ಹೇಳ್ತಾ ಹೇಳ್ತಾ ಹಾಗೆ ಮಾಡ್ತಾ ಮಾಡ್ತಾ ಬಂದು ಹತ್ತು ವರ್ಷ ಹತ್ತು ವರ್ಷಕ್ಕೆ ನೀವು ಬಂದಿದ್ರಿ, ಕುಮಾರ್ ಬಂಗಪ್ಪ ಬಂಗಾರಪ್ಪ ಅವ್ರು ಬಂದಿದ್ದರು, ಆಮೇಲೆ ಗಣಪತಿ ಪಂಡಿತ್ ಗಣಪತಿ ಭಟ್ ಹಾಸ್ಕಣಿಗೆ ಅವ್ರಿಗೆ ಕಾರ್ಯಕ್ರಮ ಇತ್ತು, ಪಂಡಿತ್ ವಿಶ್ವಮೋಹನ್ ಭಟ್ರ ಕಾರ್ಯಕ್ರಮ ಇತ್ತು.
ಹೌದು.
ಒಂದು ಅಭೂತಪೂರ್ವವಾದ ಕಾರ್ಯಕ್ರಮ. ನನಗೆ ನನ್ನ ಅಣ್ಣ ಬೆನ್ನೆಲುಬಾಗಿ ನಿಂತ, ನನ್ನ ದೊಡ್ಡಣ್ಣ. ಯಾಕಂತ ಕೇಳಿದ್ರೆ ಈಗ ವಿಶ್ವಮೋಹನ್ ಭಟ್ರು ಕರೆಸೋದು ಅಂತಂದ್ರಲ್ಲ ಇಲ್ಲಿ ಈ ಹಳ್ಳಿ ಮೇಲೆ ಸಣ್ಣ ಮಾತೆ ಅಲ್ಲ ಅದು.
ಅದು ಅದು ಹಾಂ ಹಾಂ ಅದು ಪರಮೇಶ್ವರ ಹೆಗಡೆಯವರ.
ಹೌದು, ಅವನು ನನ್ನ ಬೆನ್ನಿಗೆ ಫುಲ್ ಸಪೋರ್ಟಾಗಿ ನಿಂತ. ನನ್ನ ಅಣ್ಣಂದಿರ ಈಗ ಇವು ನನಗೆ ಯಾವತ್ತೂ ನನ್ನ ಅಣ್ಣಂದಿರು ನನ್ನ ಕೈ ಬಿಟ್ಟಿಲ್ಲ. ಎಷ್ಟೊತ್ತಿಗಿದ್ದರೂ ಅವರು, ನಾನು ಇವತ್ತಿಗೂ ನನ್ನ ಒಳತು ಕೆಡುಕು ಏನಿದ್ರೂ ಅವ್ರ ಹತ್ರ ನಿಂತ್ಕೊಂಡು ಹೇಳೋದೆ. ಯಾಕಂತ ಕೇಳಿದ್ರೆ ನನ್ನ ಮದುವೆ ಮಾಡಿಸಿದ್ದು ನನ್ನ ದೊಡ್ಡಣ್ಣ, ಹೆಣ್ಣು ಹುಡುಕಿದ್ದು ಗೋಪಣ್ಣ, ಮದುವೆ ಮಾಡಿಸಿದ್ದು ನನ್ನ ದೊಡ್ಡಣ್ಣ. ಹಾಗಾಗಿ ಅವರಿಬ್ಬರೂ ನನಗೆ ಅಪ್ಪನ ಜಾಗದಲ್ಲೇ ಇದ್ದಾರೆ.
ಹೌದಪ್ಪ,
ಹಾಗಾಗಿ ನನ್ನ ತಪ್ಪು ಒಪ್ಪು ಏನಿದ್ರೂ ಅವ್ರಿಗೆ ಹೇಳ್ಕೊಂಡ್ಬಿಡ್ತೇನೆ. ನನ್ನ ಅವರಿಗೆ ಅಂತಲ್ಲ, ಬಹುಶಃ ನನ್ನ ಈ ನನ್ನ ಬಿಟ್ಟು ಎಂಟು ಜನರಿಗೆ ನನ್ನ ಸುದ್ದಿ ಏನಿದೆಯೋ ಅಷ್ಟು ಗೊತ್ತಿರ್ತದೆ.
ಕರೆಕ್ಟ್.
ಅದಕ್ಕೆ ನಾನು ಹೇಳ್ಕೊಂಡ್ಬಿಡ್ತೇನೆ, ಹಿಂಗಾಯ್ತು ಹಿಂಗಾಯ್ತು, ಏನೇನಿದೆ ಏನೇನಿದೆ. ಅದಕ್ಕೆ ನಾನು ಮೂಲ ಮನೆ ನಡೆಸ್ಕೊಂಡು ಹೋಗೋದ್ರಿಂದ ಅವ್ರಿಗೆ ಗೊತ್ತಿರಬೇಕು ವಿಷಯ ಏನೇ.
ಅಲ್ಲ, ಮತ್ತದು ನಿನ್ನ ಕರ್ತವ್ಯ ಕೂಡ ಅನಿಸ್ತದೆ.
ಹೌದು ಹೌದು, ನನ್ನ ಕರ್ತವ್ಯ ಅದು. ಅದಕ್ಕೆ ಅದು ಮತ್ತೇನೋ ಊರವರಿಂದ ಏನೋ ಆ ಸುದ್ದಿ ಹೋಗಿ ಮುಟ್ಟು ಮೊದಲು, ಅದು ನನ್ನಿಂದನೇ ಹೋಗಿ ಮುಟ್ಲಿ ಹೇಳಿ ನನ್ನ ಉದ್ದೇಶ, ಮತ್ತೆಂತಲ್ಲ.
ಬೇಡ ಬೇಡ ಬೇಡ. ಹೌದು, ಕರೆಕ್ಟ್ ಅದು.
ಯಾರೋ ಬಣ್ಣ ಬಡ್ದು ಇನ್ನೇನೋ ಆಗೋ ಇದು ಮಾಡಿ ಮಾಡಿದ್ರೆ ನನ್ನ ಏನು ಇದೆ ಅದು ಹೇಳ್ಕೊಳ್ಳೋದು.
ಹಾಂ.
ಹಾಗಾಗಿ ನನ್ನ ಆ ಕಾರ್ಯಕ್ರಮಕ್ಕಿದೆಯಲ್ಲ ಸುಮಾರು ಒಂದು ಒಂದು ಕಾಲು ಸಾವಿರ ಜನ ಅರಂಗಿ ಅಂತ ಹಳ್ಳಿ ಇದೆ, ಎಲ್ಲೆಲ್ಲಿಂದ ಸಾಗರ, ಸಿದ್ದಾಪುರ, ಶಿರ್ಸಿಯಿಂದ ಅಷ್ಟು ಆಡಿಯನ್ಸು ಫುಲ್ಲು ಪ್ಯಾಕ್, ಭಾಳ ಖುಷಿಯಿಂದ ಇದು ಮಾಡಿದ್ದು. ಆಮೇಲೆ ಎರಡು ಸಾವಿರ ಹನ್ನೊಂದರಲ್ಲಿ ಶೌನಕ್ ಅಭಿಷೇಕ್ ಅವರು ಬಂದಿದ್ದರು. ಶೌನಕ್ ಅಭಿಷೇಕ್ ಅವರು ಮತ್ತು ಒಂದು ಕಥಕ್ ನೃತ್ಯ ಇತ್ತು, ಅದು ಕೂಡ ಭಾಳ ಅದು ಅಭೂತಪೂರ್ವ ಅಭೂತಪೂರ್ವವಾಗಿ ಇದು ಬಂತು, ರೆಸ್ಪಾನ್ಸ್ ಬಂತು ಮಕ್ಕಳಿಂದ. ನನಗೇನಾಯ್ತು ಆಮೇಲೆ ಸರ್, ಈ ಜಂಜಾಟದ ಮಧ್ಯ ನೌಕರಿ ಅನ್ನೋದು ಒಂದು ಆವಾಗ ಎರಡು ಸಾವಿರದ ಹನ್ನೆರಡರಲ್ಲಿ ಕರೆ ಹೇಳಬೇಕಿದ್ರೆ ನಾನು ನೌಕರಿ ಮಾಡೋದು ನನ್ನ ಅಣ್ಣಂಗೆ ಮನಸ್ಸಿಲ್ಲ, ನನ್ನ ದೊಡ್ಡಣ್ಣಂಗೆ. ಕಾರಣ, ತಮ್ಮ ನಾನು ನೌಕರಿ ಮಾಡಿ ನೋಡಿದ್ದೆ, ಇದು ಪರ್ಫಾರ್ಮಿಂಗ್ ಆರ್ಟಿಸ್ಟಿಗೆ ಹೇಳದ್ದಲ್ಲ, ನೋಡು ಆದರೆ ಮಾಡು, ಇಲ್ಲ ಆಡಾದರೆ ಬಿಡು ಅಂತ ಕೇಳಿದ್ರೆ ನಿನಗೆ ಪರ್ಫಾರ್ಮಿಂಗೇ ಮಾಡಿ ಮಾಡಬೇಕು ಅಂತಿದೆ ಹೇಳಾದರೆ ನೌಕರಿ ಅಲ್ಲ. ಆವಾಗ ನನಗೇನಾಗಿತ್ತು ಸರ್ ಕೇಳಿದ್ರೆ, ಒಂದು ವ್ಯಾವಹಾರಿಕ ಜಂಜಾಟದಿಂದ ಹೊರಗೆ ಬರಬೇಕಾಗಿತ್ತು, ಹೊರಗೆ ಬರಬೇಕಾಗಿತ್ತು.
ಹೌದಪ್ಪ, ಒಂದು ನಿರ್ದಿಷ್ಟ ಇನ್ಕಮ್ ಬೇಕಿತ್ತು.
ಹೌದು ಹೌದು, ಅನಿವಾರ್ಯ ಆಗಿತ್ತು. ಹಾಗಾಗಿ ಇಲ್ಲ ನಾನು ಮಾಡ್ತೇನೆ ಅಣ್ಣ ಅಂದೆ. ಹಾಗೆ ಅಣ್ಣ ನೋಡು, ನಾನು ಇಷ್ಟು ವರ್ಷ ಮಾಡಿ ನಾ we are S ತಗೊಂಡೆ, ಕಷ್ಟ ಆಗ್ತದೆ ತಮ್ಮ, ಎಲ್ಲರೂ ಸ್ಟಾಫಲ್ಲಿ ಎಲ್ಲರೂ ಚಲೋ ಇದ್ದರೆ ಎಲ್ಲದೂ ಚಲೋ, ಅದು ಏನಾದ್ರು ಹಿಂಗೆ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ಭಾಳ ಕಷ್ಟ. ಇಲ್ಲ ತೊಂದರೆ ಇಲ್ಲ. ನಾನು ಭಟ್ಕಳದಲ್ಲಿ ಮೊದಲು ಕಿತ್ತೂರು ರಾಣಿ ಚೆನ್ನಮ್ಮದಲ್ಲಿ ವರ್ಕ್ ಮಾಡಿದೆ. ನನಗೆ ಅಲ್ಲಿ ಸ್ಟಾಫು ಭಾಳ ಕೋಪರೇಟಿವ್ ಇದ್ದರು, ಏನೂ ತೊಂದರೆ ಆಗಿಲ್ಲ ನನಗೆ. ಈಗ ಇಲ್ಲಿ Allanki doctor B R Ambedkar ವಸತಿ ಶಾಲೆಯಲ್ಲಿ ಬಂದು ಒಂದು ನಾಲ್ಕು ವರ್ಷ ಆಯಿತು.
Allanki.
ಟ್ರಾನ್ಸ್ಫರ್ ತಗೊಂಡು ಇಲ್ಲಿ ಬಂದೆ. ಇಲ್ಲೂ ಕೂಡ ನಮ್ಮ ಸ್ಟಾಫ್ಸು ಪ್ರಿನ್ಸಿಪಲ್ಸು ನಮಗೆ ಭಾಳ ಸಪೋರ್ಟ್ ಇದ್ದಾರೆ. ನನಗೆ ದೇವತಾನುಗ್ರಹದಿಂದ ಎರಡೂ ಕಡೆ ನನಗೆ ಭಾಳ ಚಲೋ ಸಪೋರ್ಟ್ ಮಾಡ್ತಾರೆ.
ಹೌದಪ್ಪ.
ನನಗೆ ಅಲ್ಲಿಂದ ಇಲ್ಲಿವರೆಗೂ ಏನೂ ತೊಂದರೆ ಆಗಿಲ್ಲ ಇಲ್ಲಿ ತನಕನೂ.